ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲ? ಇಷ್ಟು ದಿವಸ ವಿಡಿಯೋ ಮಾಡಬೇಕು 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 ಅಂದ್ಕೊಂಡು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಡಿಸೈಡ್ ಮಾಡಿದ್ದೀನಿ ನಾನು ವಿಡಿಯೋ ಮಾಡಬೇಕು ಅಂತೇಳಿ. ಇವತ್ತಿಂದ ನಾನು ಕಂಟಿನ್ಯೂಸ್ ಬ್ಲಾಗ್ ಹಾಕ್ತೀನಿ. ಆ್ಯಕ್ಚುಲಿ ನಾನು ಚಾಲನ್ ಓಪನ್ ಮಾಡಾಗಲೇ ಮೂರು ನಾಲ್ಕು ತಿಂಗಳ ಮೇಲೆ ಆಯಿತು ಅನಿಸುತ್ತೆ. ಬಟ್ ಒಂದು ವೀಡಿಯೋಸ್ ಹಾಕಿಲ್ಲ ನಾನು ನನ್ನ ಪರ್ಸ್ನಲ್ ವೀಡಿಯೋಸ್. ಇನ್ನು ಮುಂದೆ ನಾನು ಇದು ಕಂಟಿನ್ಯೂ ಮಾಡ್ತೀನಿ ವೀಡಿಯೋಸ್ ಹಾಕೋದು. ನನ್ನ ಡೈಲಿ ಬ್ಲಾಗ್ ಏನು, ನನ್ನ ಜೀವನದ ಕತೆ ನಿಮ್ಮೊಂದಿಗೆ ಅಷ್ಟೆ. ನನ್ನ ಜೀವನ, ನಾನು ಸಣ್ಣ ಹುಡುಗಿಯಿಂದ ನಾನು ಅನುಭವಿಸಿದ ಕಷ್ಟಗಳು, ನನ್ನ ನೋವು, ನನ್ನ ಕಷ್ಟ. ನನಗೆ ಆ್ಯಕ್ಚುಲಿ ನನಗೆ ಫ್ರೆಂಡ್ಸ್ಗಳು ಕಮ್ಮಿ. ಯಾಕೆ ಅಂದರೆ ನಂಗೆ ಗೊತ್ತಿಲ್ಲ, ನಾನು ಬೆಳೆದ ವಾತಾವರಣ ಏನೋ ಏನೋ, ನಾನು ಸುಲಭವಾಗಿ ಯಾರಿಗೂ ಅಡ್ಜಸ್ಟ್ ಆಗಲ್ಲ, ಸುಲಭವಾಗಿ ಯಾರ ಜೊತೆನೂ ಅಷ್ಟೊಂದು ಕ್ಲೋಸ್ ಆಗಲ್ಲ. ಕೆಲವೊಂದು ಪೀಪಲ್, ಸೆಲೆಕ್ಟಿವ್ ಪೀಪಲ್ ಅಷ್ಟೇ. ಕೆಲವೊಂದು ಅವ್ರ ಜೊತೆ ಸ್ವಲ್ಪ ಚೆನ್ನಾಗಿ ಮಾತಾಡ್ತೀನಿ, ಚೆನ್ನಾಗಿರ್ತೀನಿ, ಅದು ನಿಜ. ಬಟ್ ಕೆಲವೊಬ್ಬರು ಜೊತೆ ಕೆಲವು ಸತಿ ಏನಾಗುತ್ತೆ ಅಂತಂದರೆ, ನಾನು ತುಂಬ ಒಳ್ಳೆಯವರು, ತುಂಬ ಇದು ಏನಪ್ಪ ಒಳ್ಳೆಯವರು, ಅವ್ರ ಜೊತೆ ಚೆನ್ನಾಗಿರ್ತೀನಿ. ಬಟ್ ನನ್ನ ಮನಸ್ಸಲ್ಲಾಗಲಿ ಬೇರೆ ಆಗಲಿ ನಾನು ಏನೂ ಲೆಕ್ಕ ಹಾಕಿರಲ್ಲ, ಯಾವತ್ತೂ ಅಷ್ಟೇ ನಾನು ಲೆಕ್ಕ ಹಾಕಲ್ಲ. ಬಟ್ ಅವರು ನನ್ನನ್ನು ಯಾಕೆ ತಪ್ಪಾಗಿ ಅನ್ಕೊಂಬಿಡ್ತಾರೆ ಕೆಲವು ಸತಿ. ಎಷ್ಟೋ ಸತಿ ನಾನು ನೋಡಿದ ಪ್ರಕಾರ ಚೆನ್ನಾಗಿರ್ತಾರೆ ನನ್ನ ಜೊತೆ, ನನ್ನ ಜೊತೆ ಇದ್ದವರೇನೆ ಲಾಸ್ಟಿಗೆ ನನಗೆ ಹಿಂದೆಗಡೆ ಮಾತಾಡೋದು ಹಾಗೆ ಹೀಗೆ. ಬಟ್ ನನ್ನ ಪರಿಸ್ಥಿತಿ ಕೆಲವು ಸತಿ ನನ್ನ ಪರಿಸ್ಥಿತಿ ನೋಡಿರ್ತಾರೆ. ನಾನು ನನ್ನ ಪರ್ಸ್ನಲ್ ಲೈಫ್ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಲ್ಲ. ಬಟ್ ಆದರೆ ನನ್ನ ಪರಿಸ್ಥಿತಿ ನೋ ಗೊತ್ತಿರೋರು ತುಂಬ ಕ ಹತ್ರದ ಹತ್ರ ಆದಂಥವ್ರೇ ಹಿಂದೆ ಮಾತಾಡ್ಬಿಡ್ತಾರೆ. ಹಿಂದೆ ಮಾತಾಡಿದ್ದು ಏನಾಗುತ್ತಪ್ಪ ಅಂತಂದರೆ, ನನಗೆ ಕೆಲವು ಸತಿ ಅದು ಹಿಂದೆ ನನ್ನ ವಿಷಯ ಮಾತಾಡಿದ್ದಾರೆ ಅಂತ ನನಗೆ ಗೊತ್ತಾದ ತಕ್ಷಣ ಅವ್ರ ದುರದೃಷ್ಟ ಏನೋ, ಅವ್ರು ಮಾತಾಡಿರೋರೇ ಬಂದು ನನ್ನ ಹತ್ರ ಹೇಳ್ಬಿಡ್ತಾರೆ, ಅಕ್ಕ ಈ ಥರ ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ರು ಅವರು, ಅದು ಯಾಕೆ ಹಿಂಗೆ ಮಾತಾಡ್ತಾ ಇದ್ರು ಅಂತ ಹೇಳಿ. ಅವಾಗ ನಾನು ಏನಪ್ಪ ಮಾಡ್ತೀನಿ ಅಂತಂದರೆ, ನನ್ನ ಹತ್ರ ಹೇಳ್ದವ್ರನ್ನೂ ನಾನು ದೂರ ಇಡ್ತೀನಿ, ಆಮೇಲೆ ಮಾತಾಡ್ದವ್ರನ್ನೂ ದೂರ ಇಡ್ತೀನಿ. ಅದು ನಾನು ಒಪ್ಕೋತೀನಿ. ಯಾಕೆ ಅಂದರೆ ನನಗದು ಅವ್ರು ತಂದು ನನ್ನ ಹತ್ರ ಹೇಳಿದ್ದಾರೆ ಅಂತಂದರೆ ಅವರು ನಂಬಿಕೆಗೆ ಅರ್ಹರಲ್ಲ ಅಂತ ನನ್ನ ಅನಿಸಿಕೆ. ನಾನು ನಾವೊಬ್ರ ಹತ್ರ ಒಂದು ಪರ್ಸ್ನಲ್ ಲೈಫು, ನಮ್ಮದೇನೇ ಟೆನ್ಷನ್ಸ್ ಇದ್ರು ನಾವು ಅದನ್ನು ಕೆಲವೊಂದು ಟೆನ್ಷನು, ಕೆಲವೊಂದು ಮಾತುಗಳು ನಾವು ಆಡಿರ್ತೀವಿ ಅಂದರೆ ಅದನ್ನು ಇನ್ನೊಬ್ರ ಹತ್ರ ತಗೊಂಡೋಗಿ ಹೇಳ್ತಿದ್ದಾರೆ ಅಂತಂದರೆ ಅವ್ರು ಸರಿ ಇಲ್ಲ. ಇನ್ನೊಬ್ರು ನಮ್ಮ ಹತ್ರ ಚೆನ್ನಾಗಿದ್ದು ನಮ್ಮ ವಿಷಯನ ಇನ್ನೊಬ್ರಿಗೆ ಹೇಳಿದ್ದಾರೆ ಅಂತಂದರೆ ಅವರು ಸರಿ ಇಲ್ಲ, ನನ್ನ ಅನಿಸಿಕೆ. ಅದಕ್ಕೆ ನಾನು ಫ್ರೆಂಡ್ಸ್ ಸರ್ಕಲು ಫ್ರೆಂಡ್ಸು ಅಂತ ಅಷ್ಟೊಂದು ಮಾಡ್ಕೊಂಡಿಲ್ಲ.
ಅಂದರೆ ನನ್ನ ಕ್ಲೋಸ್ ಫ್ರೆಂಡ್ ಅಂತ ಇರೋಳು ಒಬ್ಳೆ ಲತಾ. ನನ್ನ ಕ್ಲೋಸ್ ಫ್ರೆಂಡು ಒಬ್ಳೆ ಲತಾ. ಇದುವರೆಗೂ ನಾನು ಅವಳನ್ನ ಪರೀಕ್ಷೆ ಮಾಡ್ದಂಗಾಗಲಿ, ಎಲ್ಲ ವಿಷಯದಲ್ಲೂ ಆಗಲಿ, ನನ್ನ ವಿಷಯನ ಅವಳು ಎಲ್ಲೂ ಬೇರೆಯವ್ರ ಹತ್ರ ನೆಗೆಟಿವ್ ಆಗಾಗಲಿ, ನನ್ನ ಕೆಳಗಿಟ್ಟಾಗಲಿ ಯಾವತ್ತೂ ಮಾತಾಡಿಲ್ಲ. ಅವಳು ಅಷ್ಟೇ, ಅವಳ ವಿಷಯನೂ ಅಷ್ಟೇ, ನಾನು ಎಲ್ಲೂ ಮಾತಾಡಲ್ಲ. ನಂದೇನಿದೆ ಅವಳದೇನಿದೆ ಪರ್ಸ್ನಲ್ಲು ಬರೀ ಎಲ್ಲ ಶೇರ್ ಮಾಡ್ಕೋತೀವ, ನಗ್ತೀವ, ಮಾತಾಡ್ತೀವ ಅಷ್ಟೇ ನಾನು ನನ್ನ ಫ್ರೆಂಡು. ಬಿಟ್ಟರೆ ಅವಳು ಬೇರೆ ಏನಕ್ಕೂ ಬೇರೆ ಯಾರನ್ನೂ, ನಾನು ತುಂಬ ಬೇರೆಯವ್ರ ಜೊತೆ ಮಾತಾಡಿದ್ರೆ ಅವಳಿಗೂ ಇಷ್ಟ ಆಗಲ್ಲ, ಅವಳು ಬೇರೆಯವ್ರ ಜೊತೆ ತುಂಬ ಮಿಂಗಲ್ ಆದರೆ ನನಗೂ ಇಷ್ಟ ಆಗಲ್ಲ. ಅದು ಒಪ್ಕೋತೀನಿ ನಾನು. ನಾನು ನನ್ನ ಅವಳು ಇಬ್ಬರೇ. ಅದು ಯಾಕೆ ಅಂತ ಗೊತ್ತಿಲ್ಲ. ನನ್ನ ಕಾಲೇಜ್ ಲೈಫಿಂದನೂ ಅಷ್ಟೇ, ಕೆಲವು ಸತಿ ಕಾಲೇಜಲ್ಲೂ ನನಗೆ ತುಂಬ ಫ್ರೆಂಡು, ತುಂಬ ಕ್ಲೋಸ್ ಫ್ರೆಂಡು ಅಂತ ಎರಡನೇ ಕ್ಲಾಸಿಂದ ಪಿ ಯು ಸಿವರೆಗೂ ಒಂದೇ ಸಮ ಇದ್ವಿ ನಾವು. ಬಟ್ ಏನಾಯ್ತಪ್ಪ ಅಂತಂದರೆ, ಅವಳಿಗೂ ನನಗೂ ಗ್ಯಾಪು ಏಯ್ತು ನೈನ್ತು ಟೆಂತು ಮತ್ತು ಪಿ ಯು ಸಿಲಿ ಮತ್ತೆ ಒಂದೇ ಕಾಲೇಜಿಗೆ ಸೇರ್ಕೊಂಡ್ವಿ. ಪಿ ಯು ಸಿ ಕಾಲೇಜಿಗೆ ಸೇರಿಕೊಂಡು ನಾನು ಸೆಕೆಂಡ್ ಪಿ ಯು ಸಿ ಅಷ್ಟೇ ಮಾಡಿದ್ದು, ನನಗೆ ಮುಂದೆ ಓದಲಿಕ್ಕಾಗಲಿಲ್ಲ. ಅವ್ರು ಬಿ ಎ ಎಲ್ಲ ಮಾಡಿಕೊಂಡ್ರು, ಮೂರು ವರ್ಷ ಬಿ ಎ ಮಾಡಿದ್ಲು ಅಷ್ಟೇ. ಬಟ್ ಆಮೇಲೆ ನಾನು ಮಾತಾಡಿಸಿದಾಗ ಅವಳು ನೀನು ಯಾರು ಅಂತ ನಂಗೆ ನೆನಪೇ ಇಲ್ಲ ಅಂದ್ಬಿಟ್ಲು. ನಂಗೆ ತುಂಬ ಅಂದರೆ ತುಂಬ ಹರ್ಟ್ ಆಗ್ಬಿಡ್ತು. ಅವತ್ತಿಂದ ನಾನು ಡಿಸೈಡ್ ಮಾಡಿದೆ, ಯಾವ ಫ್ರೆಂಡ್ಶಿಪ್ಪು ಫ್ರೆಂಡ್ಸು ಫೇಕು ಇವೆಲ್ಲ ಮಾಡಬಾರ್ದು ಅಂತ. ಕೆಲವು ಸತಿ ಏನನ್ಸುತ್ತೆ, ಗಂಡು ಮಕ್ಕಳು ಫ್ರೆಂಡ್ಶಿಪ್ ಉಳಿಸ್ಕೊಳ್ಳೋದ್ರಲ್ಲಿ, ಫ್ರೆಂಡ್ಶಿಪ್ ಮಾಡೋದ್ರಲ್ಲಿ, ಫ್ರೆಂಡ್ಶಿಪ್ ಉಳಿಸ್ಕೊಳ್ಳೋದ್ರಲ್ಲಿ ಹೆಣ್ಮಕ್ಳಿಗಿಂತ ಒಂದು ಕೈ ಮೇಲೆ ಅಂತ ನನಗನ್ಸುತ್ತೆ. ಅವರು ಆ ಕಾಲೇಜ್ ಲೈಫಲ್ಲಿ ಇವತ್ತು ನನ್ನ ಕಾಲೇಜು ಹುಡುಗರುಗಳು ಕೆಲವರು ಸಿಕ್ತಾಗ ಮಾತಾಡಿದ್ರೆ ಅವರೆಲ್ಲ ಒಂದೇ ಟೀಮಲ್ಲಿದ್ದಾರೆ. ಪೂರ್ತಿ ಎಷ್ಟು ಜನ ಇದ್ರು ಕಾಲೇಜಲ್ಲಿದ್ದರು ಅಷ್ಟು ಜನ ಒಂದೇ ಟೀಮಲ್ಲಿದ್ದಾರೆ. ಬಟ್ ಹುಡುಗಿರು ಒಬ್ಬರು ಟಚ್ಚಲ್ಲಿಲ್ಲ, ಒಬ್ಬರು ಟಚ್ಚಲ್ಲಿಲ್ಲ ನಾವು. ಯಾಕೆ ಏನಕ್ಕೆ ಅಂತಾನೆ ನನ್ಗೆ ಅರ್ಥ ಆಗಲ್ಲ. ಅದಕ್ಕೆ ಬಿಡಿ, ಬಿಟ್ಟಾಕಿ, ಫ್ರೆಂಡ್ಶಿಪ್ಪು ಬೇಡ, ಯಾವುದು ಬೇಡ. ಬಟ್ ನನಗೆ ಪರ್ಸ್ನಲಾಗಿ ನನ್ನ ನೋವು, ನನ್ನ ಕಷ್ಟ, ನನ್ನ ಬೇಜಾರನ್ನ ಯಾರ ಹತ್ರ ಆದ್ರೂ ಹೇಳ್ಕೋಬೇಕು. ಹೇಳ್ಕೊಳ್ಳಿಲ್ಲ ಅಂದರೆ ಮನಸ್ಸಲ್ಲೇ ಇಟ್ಕೊಂಡ್ರೆ ಇನ್ನೂ ಅದು ನೋವು ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಮ್ಮಿ ಆಗಲ್ಲ. ಹಾಗಾಗಿ ನಾನು ಇವತ್ತಿಂದ ಯೂಟ್ಯೂಬ್ ಚಾನಲ್ನ ರನ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ದಯವಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮದೇನೇ ಇದ್ದರೂ ನಿಮಗೂ ನಂತರನೇ ಅನುಭವ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ಹೇಳಿ. ಹೌದು, ಫ್ರೆಂಡ್ಶಿಪ್ ಎಲ್ಲ ಫೇಕಾ, ನಿಜನಾ? ನೀವು ನನ್ನ ನಂದು ಸ್ಟೋರಿ ನೋಡಿದ್ರೆ ನನಗೆ ಹೌದು ಇವೆಲ್ಲ ಫೇಕು ಅಂತ ಅನಿಸುತ್ತೆ. ಬಟ್ ಒಂದ್ಸತಿ ನನ್ನ ಲತನ್ ನೋಡಿದ್ರೆ ಹೌದು ನಿಜ ಫ್ರೆಂಡ್ಶಿಪ್ ಇದೆ. ಬಟ್ ಆದರೆ ನಾವು ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದ್ರಲ್ಲಿ ನೋಡ್ಕೊಂಡು ಮಾಡ್ಕೋಬೇಕು ಅನಿಸುತ್ತೆ ಅಷ್ಟೇ. ಫ್ರೆಂಡ್ಶಿಪ್ ಅದು ಅದು ಕಂಟಿನ್ಯೂಸ್ ಆಗಿ ಒಂದು ಟೂ ಇಯರ್ಸ್ ತ್ರೀ ಇಯರ್ಸ್ ಇರೋವರೆಗೂ ನಮ್ಮ ಪರ್ಸ್ನಲ್ಸ್ ಏನು ಶೇರ್ ಮಾಡ್ಕೋಬಾರ್ದು. ಯಾಕೆಂದರೆ ಇವತ್ತು ನಮ್ಮ ಫ್ರೆಂಡ್ ಆಗಿರೋರು ನಾಳೆ ಇನ್ಯಾರ್ದೋ ಫ್ರೆಂಡು, ಅಲ್ಲಿ ಮಾತಾಡ್ಲಿಕ್ಕೆ ವಿಷಯ ಇಲ್ಲ ಅಂತ ನಮ್ಮ ವಿಷಯ ಮಾತಾಡ್ತಾರೆ. ಅದು ಅನುಭವ ಚೆನ್ನಾಗಾಗಿದೆ ನನಗೆ. ಹಾಗಾಗಿ ಫ್ರೆಂಡ್ಶಿಪ್ಪು ಫ್ರೆಂಡ್ಸು ಅದ್ರ ಬಗ್ಗೆ ನನಗೆ ಇಂಟ್ರೆಸ್ಟ್ ಇಲ್ಲ, ಆಯಿತಾ? ಅದಕ್ಕೆ ನೋಡಿ ನಿಮ್ಮ ಅನು ಅನುಭವ, ನಿಮ್ಮ ಎಕ್ಸ್ಪೀರಿಯೆನ್ಸು ಯಾವ ಥರ ಇದೆ, ನಿಮಗೂ ನಿಮ್ಮ ಲೈಫಲ್ಲಿ ಈ ಥರ ಆಗಿದೆಯಾ? ಹೌದಾ? ನಿಮ್ಮ ಹಸ್ಬೆಂಡು ನಿಮ್ಮ ಅಣ್ಣ ತಮ್ಮದಿರೆಲ್ಲ ಅವ್ರ ಫ್ರೆಂಡ್ಗಳೆಲ್ಲ ಕರೆಕ್ಟ್ ಚೆನ್ನಾಗಿದ್ದಾರಲ್ಲ ಒಂದು ಗ್ರೂಪಲ್ಲಿ, ಬಟ್ ಲೇಡೀಸ್ ಸರ್ವರ್ ಯಾಕಿಲ್ಲ, ಯಾಕೆ ಹಂಗಾಗ್ತಿದೆ, ಯಾಕೆ ಹಿಂಗಿರ್ತಾರೆ ಲೇಡೀಸಲ್ಲಿ ಅಂತ ಕಮೆಂಟ್ ಮಾಡಿ. Thank you. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.